haliyal ತಾಲೂಕಿನ yadogaದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆ. ಪಂಚ ಗ್ಯಾರಂಟಿ ಯೋಜನೆಯ ಕುರಿತಂತೆ haliyal ತಾಲೂಕಿನ yadoga ಗ್ರಾಮದಲ್ಲಿ ಪ್ರಗತಿ ಪರಿಶೀಲನಾ ಸಭೆಯು ಇಂದು ಗುರುವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಜರುಗಿತು. ತಾಲೂಕು ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕುಮಾರ್ ಏಕನಾಥ್ ಜಾವಳೇಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು. ಪಂಚ ಗ್ಯಾರಂಟಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ಹಾಗೂ ಈ ಯೋಜನೆಗೆ ಸಂಬಂಧಪಟ್ಟಂತೆ ಇರುವ ಕುಂದು ಕೊರತೆಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಅರ್ಹ ಫಲಾನುಭವಿಗಳು ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಲು ಶ್ರಮಿಸಬೇಕೆಂದು ತಾಲೂಕು ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕುಮಾರ್ ಏಕನಾಥ್ ಜಾವಳೇಕರ್ ಅವರು ಸೂಚನೆಯನ್ನು ನೀಡಿದರು. ಪಂಚ ಗ್ಯಾರಂಟಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ rvdeshpande ಅವರು ವಿಶೇಷ ಮುತುವರ್ಜಿಯನ್ನು ವಹಿಸಿದ್ದಾರೆ. ಈ ಬಗ್ಗೆ ಕಾಲಕಾಲಕ್ಕೆ ಮಾಹಿತಿ ಮಾರ್ಗದರ್ಶನವನ್ನು ನೀಡುವ ಮೂಲಕ ತಾಲೂಕಿನ ಅರ್ಹ ಫಲಾನುಭವಿಗಳು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲು ಅಗತ್ಯ ಕ್ರಮವನ್ನು ಕೈಗೊಂಡಿದ್ದಾರೆ. ಅಂತೆಯೇ ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಸತೀಶ್ ನಾಯ್ಕ್ ಅವರು ಪಂಚ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ನಮ್ಮ ತಾಲೂಕು ಸಮಿತಿಗೆ ಅಗತ್ಯ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದ್ದಾರೆ. ತಾಲೂಕಿನ ಅಧಿಕಾರಿಗಳು ಕೂಡ ಈ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ಆಸಕ್ತಿಯಿಂದ ಶ್ರಮಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಈ ಯೋಜನೆಯ ಲಾಭವನ್ನು ಅರ್ಹ ಫಲಾನುಭವಿಗಳು ಪಡೆದುಕೊಳ್ಳಬೇಕೆಂಬುದೇ ರಾಜ್ಯದ congress ಸರ್ಕಾರದ ಆಶಯವಾಗಿದೆ ಎಂದು ಕುಮಾರ್ ಏಕನಾಥ್ ಜಾವಳೇಕರ್ ಅವರು ಹೇಳಿದರು. ಸಭೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಗೀನಾ ದೇವರಾಯ್, ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಅನುಷ್ಠಾನ ಸಮಿತಿಯ ಸದಸ್ಯರಾದ ರೋಹನ್ ಬ್ರಿಗಾಂಜ, ಹರೀಶ್ ಕಲಾಲ್, ಸರ್ದಾರ್ ಮಕಾಂದಾರ್, ಮಾನು ದೊಡ್ಮನಿ, ನಿರ್ಮಲಾ, ಸಾರಿಗೆ ಘಟಕದ ಎಸ್ ಎನ್ ಕುಲಕರ್ಣಿ, ಆಹಾರ ನಿರೀಕ್ಷಕರಾದ ಸಂತೋಷ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂಜುಳಾ ಹಾಗೂ ಹೆಸ್ಕಾಂ ಇಲಾಖೆಯ ಅಧಿಕಾರಿ ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಎಲ್ಲ ಅಧಿಕಾರಿನ ಕರ್ಕೊಂಡು, ಐದು ಇಲಾಖೆ ಅಧಿಕಾರಿ ಕರ್ಕೊಂಡು ಆ ಸಭೆ ಮುಖಾಂತರ ಯಾರು ವಂಚಿತರಿರಬಾರ್ದು, ಸ್ಥಳದಲ್ಲೇ ಅವರಿಗೆ ಪರಿಹಾರ ಒದಗಿಸುತ್ತ ಕೆಲಸವನ್ನ ಮಾಡ್ಬೇಕಂತ ಹೇಳಿ ಸನ್ಮಾನ್ಯ ಶ್ರೀ rvdeshpande ಅವರು ಈ ಆದೇಶವನ್ನು ಮಾಡಿದ್ದಾರೆ. ಆ ಆದೇಶ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಯಾವುದೇ ಊರಲ್ಲಿ ಇರಲಿ, ಯಾವುದೇ ಪಂಚಾಯತಿಯಲ್ಲಿ ಇರಲಿ, ಯಾವುದೇ ಹಳ್ಳಿ ಅದು ಜ-, ಜಂಗಲ್ ಏರಿಯಾದಲ್ಲಿ ಇರಲಿ, ಅಲ್ಲಿ ಹೋಗಿ ಮುಟ್ಟಬೇಕು ಅಂತ ಹೇಳಿ ನಾವು ಇದು ಪಂಚಾಯತಿ ವೈಸ್ ಸಭೆ ಮಾಡ್ತಾ ಇದ್ದೀವಿ. ಮತ್ತು ಬರುವ ದಿನಗಳಲ್ಲಿ ನಾವು ಹಳ್ಳಿ ಮಟ್ಟ ಹೋಗಿ ಪ್ರತಿ ಹಳ್ಳಿಯಲ್ಲೂ ಸಹ ನಾವು ಸಾಧ್ಯವಾದರೆ ಅಧಿಕಾರಿ ಕರ್ಕೊಂಡು ಹೋಗ್ತೇವೆ, ಇಲ್ಲಾಂದ್ರೆ ನಾವು ಸಭೆಯನ್ನು ಮಾಡಿ ಪ್ರತಿಯೊಬ್ಬ ಬಡವರ ಮಟ್ಟ ನಾವು ಇದು ಪಂಚ ಗ್ಯಾರಂಟಿಯ ಮಹತ್ವವನ್ನು ಅವ್ರಿಗೆ ತಿಳಿಸಿ, ಅವ್ರು ಯಾರು ವಂಚಿತರ ಕೆ ವೈ ಸಿ ಪ್ರಾಬ್ಲಮ್ ಆಗಿರಲಿ, ಜಿ ಎಸ್ ಟಿ ಪ್ರಾಬ್ಲಮ್ ಆಗಿರಲಿ, ಅಥವಾ ರೇಷನ್ ಪ್ರಾಬ್ಲಮ್ ಇರಲಿ, ಕೆ ಇ ಬಿ ಪ್ರಾಬ್ಲಮ್ ಇರಲಿ, ಅಥವಾ ನಿಮ್ಮ ಬಸ್ ಡಿಪಾರ್ಟ್ಮೆಂಟ್ ಏನೋ ಪ್ರಾಬ್ಲಮ್ ಉದ್ದಾಗಿರಲಿ, ಅದು ಎಲ್ಲ ನಮ್ಮ ಸಂಬಂಧಪಟ್ಟಂತೆ.
ಈ ಪಂಚ ಗ್ಯಾರಂಟಿಯಲ್ಲಿ ಏನ್ ಗ್ಯಾರಂಟಿ ಇದೆಯಲ್ಲ, ಆ ಎಲ್ಲ ಇಲಾಖೆ ನನ್ನ ಒಳಗಡೆ ನಮ್ಮ ಒಳಗಡೆ ಬರ್ತಾವ. ಆ ಇಲಾಖೆಯ ಸಂಬಂಧಿಸಿ ನಾವು ಅವ್ರಿಗೆ ಸಂಧಾನ ಮಾಡಿ ನಿಮ್ಮೆಲ್ಲ ಪರಿಹಾರ ಮಾಡೋ ಕೆಲಸವನ್ನ ನಾವು ಮಾಡ್-, ಮಾಡ್ತಾ ಇದ್ದೇವೆ, ಮಾಡ್-, ಮಾಡ್ತಾ, ಮಾಡ್ತಾ ಇರ್ತೀವಿ. ಇವತ್ತು ಪಂಚ ಗ್ಯಾರಂಟಿಯ ಉದ್ದೇಶ ಅಂದ್ರೆ ಐದು ಗ್ಯಾರಂಟಿ ನಾವು ಕೊಟ್ಟಿದ್ದೇವೆ. ಐದು ಗ್ಯಾರಂಟಿಯಲ್ಲಿ ಶಕ್ತಿ ಯೋಜನೆ ಅಂತ ನಿಮ್ಗೆ ಎಲ್ಲರಿಗೂ ಈಗ ಗೊತ್ತೇ ಇದೆ. ಎಲ್ಲ ಗ್ಯಾರಂಟಿ ಬಗ್ಗೆ ನಮ್ಮ, ನಮ್ಮ ಸದಸ್ಯರು ಸ್ವಲ್ಪ ಹೇಳಿದ್ದಾರೆ. ಆದ್ರೂ ಒಂದ್ ಎರಡೆರಡು ಮಾತು ನಾನು ನಿಮ್ಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ಈ ಪಂಚ ಗ್ಯಾರಂಟಿಯಲ್ಲಿ ಶಕ್ತಿ ಯೋಜನೆ ಫ್ರೀ, ಫ್ರೀ ಬಸ್ ಎಲ್ಲ ಮಹಿಳೆಯರಿಗೆ ಅನುಕೂಲ ಆಗೈತೆ, ಎಲ್ಲ ಟೀಚರ್ಗಳಿಗೂ ಅನುಕೂಲ ಆಗೈತೆ, ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ಅನುಕೂಲ ಆಗೈತೆ. ಯಾವ ಮಹಿಳೆಯರಿಗೂ ಪುರುಷ ಸ್ತ್ರೀ ಇರ್ಲಿ, ಸ-, ಹುಡುಗಿರಿರ್ಲಿ, ಎಲ್ಲರಿಗೂ ಫ್ರೀ ಆಧಾರ್ ಕಾರ್ಡ್ ನಾವು ಕೊಟ್ಟಿದ್ದೇವೆ. ಆದರೆ ಎಲ್ಲ ಮಹಿಳೆಯರು ಇಷ್ಟು ದಿನ ಬೇರೆ ಕಡೆಯಿಂದ ಹೋಗ್ತಾ, ಹೋಗ್ತಾ ಇಲ್ಲ. ಯಾಕಂದ್ರೆ ಇಷ್ಟು ಟಿಕೆಟ್ ತಗೊಂಡು ನಾವು ಎಲ್ಲ ಹೋಗ್ಬೇಕು ಅಂತ ಹೇಳಿ ಎಲ್ಲ ದೇವಸ್ಥಾನ, ಎಲ್ಲ ಆಫೀಸು, ಎಲ್ಲ ಧಾರವಾಡ ಹುಬ್ಬಳ್ಳಿ ವ್ಯಾಪಾರಕ್ಕೆ ಹೋಗೋದು, ಎಲ್ಲ ಬೆಳಗಾವಿಗೆ ಹೋಗೋದು, ಬೆಂಗಳೂರು ಹೋಗೋದು, ಹೋಗಿ ಬಂದಿದ್ದಾರೆ. ಯಾಕಂದ್ರೆ ಅಷ್ಟು ಸೌಲಭ್ಯವನ್ನು ನಾವು ಮಾಡಿಕೊಟ್ಟಿದ್ದೀವಿ. ದೇವರ ದರ್ಶನ ಈ ನಮ್ಮ ಸರ್ಕಾರದ ಪ್ರಭಾವದಿಂದ ಎಲ್ಲರೂ ದೇವರ ದರ್ಶನ ಮಾಡಿದ್ದಾರೆ ಫ್ರೀ ಬಸ್ನಲ್ಲಿ. ಇವತ್ತು ಅದು ನೀವು ನೆನಪಿಡಬೇಕು, ಇದು ಯಾವ, ಯಾವ ಗೌರ್ಮೆಂಟ್ ಮಾಡ್ತಾ ಇದೆ, ಯಾರ ಸಲುವಾಗಿ ಇಷ್ಟು, ಇಷ್ಟೆಲ್ಲ ಸೇವೆ ಮಾಡ್ತಾ ಇದೆ, ಯಾರು ನಮ್ಗೆ ಇಷ್ಟೆಲ್ಲ ರೊಕ್ಕ ನಮ್ಗೆ ಖರ್ಚು ಮಾಡ್ತಾ ಇದ್ದಾರೆ, ಆ, ಈ ಗೌರ್ಮೆಂಟ್ ನಮ್ಗೆ ಯಾವ ಯಾವ ರೀತಿಯಿಂದ ನಮ್ಗೆ ಸ-, ಸವಲತ್ತು ಕೊಡ್ತಾ ಇದೆ ಅಂತ ಹೇಳಿ ನೀವು ನೆನಪು ಮಾಡ್ಕೋಬೇಕು. ಈ ಗೌರ್ಮೆಂಟನ್ನು ನೀವು ನಮ್ಮ ಈ congress ಸರ್ಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಕಡು ಬಡವರಿಗೆ ಅನ್ನ ಭಾಗ್ಯ ಅನ್ನ ಸಿಗ್ಬೇಕು ಅಂತೇಳಿ ಹತ್ತು ಕೆ ಜಿ ಅಕ್ಕಿ ಕೊಟ್ಟರು. ರೊಕ್ಕ ಈಗ ಇಷ್ಟು ದಿನ ರೊಕ್ಕ ಹಾಕಿದ್ರು. ಫೆಬ್ರವರಿ ಮಾಸದಿಂದ ನಿಮ್ಗೆ ಹತ್ತು ಚ-, ಹತ್ತು ಕಿಲೋ ಅಕ್ಕಿ ಪ್ರತಿಯೊಬ್ಬರಿಗೂ ಸಿಗ್ತಾ ಇದೆ. ಈಗ ಮುಂದೂ ಸಿಗ್-, ಸಿಗ್ತಾ ಇರ್ತೈತಿ. ಇದೇ ರೀತಿಯಾಗಿ ಗೃಹಲಕ್ಷ್ಮಿ ಈಗ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ತಿಂಗಳಿಗೆ, ಎರಡು ಸಾವಿರ ರೂಪಾಯಿ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಪ್ರತಿ ಪಂಚಾಯತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಅಂತೂ ಸಾಮಾನ್ಯ ಬಹಳ ಅಂದ್ರೆ ಒಂದು ಟೆನ್ ಪರ್ಸೆಂಟ್ ಜನರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಆ ಟೆನ್ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ಜನ ಏನು ಅದಾರಲ್ಲ, ಅವ್ರಿಗೆ ಅವ್ರ ಮಠ ಮುಟ್ಟಿ ಅವ್ರ ಕೆಲಸ ಮಾಡಿ ಕೊಡ್ಬೇಕಂತ ಹೇಳಿ ಈ ಕಮಿಟಿ ಫಾರ್ಮ್ ಮಾಡಿದ್ವಿ. ಜಿ ಎಸ್ ಟಿ ಪ್ರಾಬ್ಲಮ್ ಇದ್ದವ್ರದ್ದು ನಾವು ಲಿಸ್ಟ್ ಮಾಡಿ ಕಳಿಸಿದ್ದೇವೆ. ದೇಶಪಾಂಡೆ ಸಾಹೇಬರ ಕನ್ಸಲ್ಟ್ ಆಫೀಸಿಂದ ಅವ್ರಿಗೊಂದು ಲೆಟರ್ ಮಾಡಿ ಕಳಿಸಿದ್ದೀವಿ. ಈ ಗೃಹಲಕ್ಷ್ಮಿ ನಿಮ್ಮಲ್ಲಿ ಈಗ ಯಾರು ಬರ್ತಾ ಇಲ್ಲ? ಈಗ ಎಲ್ಲರಿಗೂ ಬರ್ತಾ ಇದ್ದಿಲ್ಲ? ನಿಮ್ಗೆ ಬರ್ತಾ ಇಲ್ಲ, ಮತ್ತೆ ಯಾರು ಬರ್ತಾ ಇಲ್ಲ? ಹಾ, ನಿಮ್ಮ ಸಲುವಾಗಿ ನಾವಿಲ್ಲಿ ಬಂದಿದ್ದೇವೆ. ಆ ಪ್ರಾಬ್ಲಮ್ ಸಾಲ್ವ್ ಮಾಡೋ ಸಲುವಾಗಿ ನಾವಿಲ್ಲಿ ಬಂದಿದ್ದೇವೆ. ಈಗ ಗೃಹಜ್ಯೋತಿ ಎರಡ್ನೂರು ಯೂನಿಟ್ ನಾವು ಫ್ರೀ ಅಂತ ಹೇಳಿದೇವೆ. ಎರಡ್ನೂರು ಯೂನಿಟ್ ಫ್ರೀ ಅಂದ್ರೆ ಹೆಂಗ? ಈಗ ನೀವು ಹೋದ ವರ್ಷ ಏನು ಯೂಸ್ ಮಾಡಿದಿಲ್ಲ ಕರೆಂಟ್, ಆ ಕರೆಂಟ್ ಯೂನಿಟ್ ಪ್ರಕಾರ ನಿಮ್ಮ ಮನೆಯಲ್ಲಿ ದೀಡ್ನೂರು ಯೂನಿಟ್ ಯೂಸ್ ಮಾಡಿದ್ರ ತಿಂಗಳಿಗೆ ಆ ದೀಡ್ನೂರು ಯೂನಿಟ್ ಪ್ರಕಾರ ವರ್ಷಕ್ಕೆ ನಾವು ನಿಮ್ಗೆ ಫ್ರೀ ಕೊಡ್ತಾ ಇದ್ದೇವೆ. ಎರಡ್ನೂರು ಯೂನಿಟ್ ಒಳ ಒಳಗಡೆ ಅವ್ರು ಎಷ್ಟು ಯೂಸ್ ಮಾಡ್ತಾರಲ್ಲ ಅವ್ರಿಗೆ ನಾವು ಅಷ್ಟು ಫ್ರೀ ಕೊಡ್ತಾ ಇದ್ದೇವೆ. ಕೆಲವರು ಒಂದು ನೂರು ರೂಪಾಯಿ ಅಥವಾ ಎರಡ್ನೂರು ರೂಪಾಯಿ ತುಂಬ್ತಾ ಇದ್ದಾರೆ. ಇದು ಒಂದು ಕಡು ಬಡವರಿಗೆ, ಮೀಡಿಯಂ ವರ್ಗದವ್ರಿಗೆ ಎಲ್ಲರಿಗೂ ಸಹಾಯ ಆಗಿದೆ.
ಮತ್ತು ಅನ್ನಭಾಗ್ಯದಂತ ಹೇಳಿದ್ವಿ. ಈಗ ಯುವ ನಿಧಿ, ಯುವ ನಿಧಿ ಈಗ ಡಿಗ್ರಿ ಆದವ್ರು ಹುಡುಗರು ನಿಮ್ಮ ನಿಮ್ಮಲ್ಲಿ ನಿಮ್ಮ ಊರಲ್ಲಿ ನಿಮ್ಮ ಪಂಚಾಯತಲ್ಲಿ ಯಾರು ಇದ್ರ, ವಿಡಿಯೋ ಸರ್, ನಿಮ್ಮ ಪಂಚಾಯತಲ್ಲಿ ಯಾರು ಇದ್ರೆ ಅವ್ರಿಗೆ ನೀವು ಸ್ವಲ್ಪ ಸಹಾಯ ಮಾಡಬೇಕು. ಡಿಗ್ರಿ ಆಗಿ ಆಗಿ ಡಿಪ್ಲೊಮಾ ಆದವ್ರಿಗೆ.